2025ರವರೆಗೆ ಶನಿಯು ತನ್ನ ರಾಶಿಯಲ್ಲಿ ಸಂಚರಿಸುತ್ತಾರೆ. ಆದರೆ 2024ರಲ್ಲಿ ಅವರ ಸ್ಥಾನದಲ್ಲಿ ಬದಲಾವಣೆಗಳಾಗಲಿವೆ. ಈಗ ಶನಿಯು 11 ಫೆಬ್ರವರಿ 2024 ರಂದು ಅಸ್ತಮಿಸುತ್ತಾರೆ. ಇದು 38 ದಿನಗಳವರೆಗೆ ಈ ಸ್ಥಿತಿಯಲ್ಲಿರುತ್ತಾರೆ. ಶನಿಯು ಅಸ್ತಮಿಸುತ್ತಿದ್ದಂತೆ ಅದರ ಪ್ರಭಾವವು ಎಲ್ಲ ರಾಶಿಗಳಲ್ಲಿ ಕಂಡುಬರುತ್ತದೆ. ವೃಷಭ ರಾಶಿ. ವೃಷಭ ರಾಶಿ ವೃಷಭ ಲಗ್ನದವರಿಗೆ ಶನಿಯು 10ನೇ ಭಾವದಲ್ಲಿ ಅಸ್ತರಾಗುತ್ತಿದ್ದು, ವೃಷಭ ರಾಶಿಯವರ ವೃತ್ತಿ ಜೀವನದಲ್ಲಿ ಕೆಲವು ಬದಲಾವಣೆಗಳು ಬರಬಹುದು. ನಿಮ್ಮ ಮೇಲಧಿಕಾರಿ ನಿಮಗೆ ಹೆಚ್ಚಿನ ಜವಾಬ್ದಾರಿಗಳನ್ನು ನೀಡುವುದರಿಂದ ಅದು ನಿಮಗೆ ಹೊರೆಯೆನಿಸಬಹುದು. ಮನಸ್ಸಿರುವುದಿಲ್ಲದರ ಜೊತೆಗೆ ಕೆಲಸಗಳು ಮಂದಗತಿಯಲ್ಲಿ ಸಾಗುವುದು. ಹಾಗಾಗಿ ಈ ಸಮಯದಲ್ಲಿ ವೃತ್ತಿಯಲ್ಲಿ ಹೆಚ್ಚಿನ ಪ್ರಗತಿ ಕಾಣದಿರಬಹುದು. ವೃತ್ತಿಯ ಮೇಲೆ ಗಮನಹರಿಸಲು ಕುಟುಂಬದ ಸಮಸ್ಯೆಗಳು ತೊಡಕುಂಟು ಮಾಡಬಹುದು. ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆಗಳು ಕಾಣಬಹುದು ಅಥವಾ ತಾಯಿ ಮತ್ತು ಕುಟುಂಬದವರೊಡನೆ ಭಿನ್ನಾಭಿಪ್ರಾಯ ಏರ್ಪಡಬಹುದು. ಹಾಗಾಗಿ 38 ದಿನಗಳ ಕಾಲ ಯಾರಿಗೂ ಸಮಜಾಯಿಷಿ ನೀಡದೆ ಅಥವಾ ಪರಿಸ್ಥಿತಿಯನ್ನು ಸರಿಪಡಿಸಲು ಹೋಗದೆ ಸುಮ್ಮನಿದ್ದರೆ ಮುಂದೆ ಅದೇ ಎಲ್ಲ ಸರಿ ಹೋಗುವುದು. ಕೂಡಿಟ್ಟ ಹಣ ಖರ್ಚಾಗುವುದು, ನಿದ್ರಾಭಂಗವಾಗಬಹುದು. ಯಾವುದೇ ನಿರ್ಧಾರಗಳನ್ನು ದುಡುಕಿ ತೆಗೆದುಕೊಳ್ಳಬೇಡಿ. ಬಾಳ ಸಂಗಾತಿ ಮತ್ತು ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ನೀವು ಬಳಸುವ ಪದ ಮತ್ತು ಮಾತುಗಳ ಮೇಲೆ ಗಮನವಿಟ್ಟು ಬಳಸಿ. ಹಾಗೆ ಮಾಡದಿದ್ದಲ್ಲಿ ಭಿನ್ನಾಭಿಪ್ರಾಯಗಳು ಬರಬಹುದು. ಕೀಲು ಮತ್ತು ಮೂಳೆಗೆ ಸಂಬಂಧಿಸಿದ ಸಮಸ್ಯೆಗಳು ಕಾಡಬಹುದು. ಫೆಬ್ರವರಿ 29 ಸೂರ್ಯ ಮತ್ತು ಶನಿಯ ಕ್ಲೋಸ್ ಕಂಜಕ್ಷನ್ ಹತ್ತಿರದ ಸಂಯೋಗವಿರುವುದರಿಂದ ಆ ದಿನ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಮತ್ತು ದೂರ ಪ್ರಯಾಣಗಳನ್ನು ಮಾಡದಿರುವುದು ಉತ್ತಮ. ಎಲ್ಲ ಸಂಯಮದಿಂದ ನಡೆಸಿಕೊಂಡರೆ ನಿಮಗೆ ಮಾರ್ಚ್ 18ರ ನಂತರ ಆಶ್ಚರ್ಯಕರ ರೀತಿಯಲ್ಲಿ ಪ್ರಮೋಷನ್ ಸಿಗುವುದು ಮತ್ತು ಹಣ ಸಂಚಯನವಾಗುವುದು. ನಿಮಗೆ ಈ ಸಮಯದಲ್ಲಿ ಗುಪ್ತ ವಿದ್ಯೆಗಳನ್ನು ಕಲಿಯುವ ಆಸೆ ಉಂಟಾಗುವುದು. ಪರಿಹಾರ: ಅರಳಿ ಮರಕ್ಕೆ ಗುರುವಾರದಂದು ನೀರು ಹಾಕಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ, ತಪ್ಪದೇ ಬೆಲ್ ಐಕಾನ್ ಪ್ರೆಸ್ ಮಾಡಿ.